ಮದುವೆಯಾಗಿ ಒಂದೂವರೆ ತಿಂಗಳಾಗಿತ್ತಷ್ಟೇ. ಗಂಡನಿಂದ ವರದಕ್ಷಿಣೆ ಕಿರುಕುಳ ಆಗ್ತಿದೆ ಅಂತ ತವರಿಗೆ ಹೋಗಿದ್ದ ಆಕೆ ಅಮ್ಮನ ಮನೆಯಲ್ಲೇ ಸೂಸೈಡ್ ಮಾಡ್ಕೊಂಡಿದ್ಲು. ಚೆಲುವೆ ದುರಂತ ಅಂತ್ಯದ ಬೆನ್ನಲ್ಲೇ ಪತಿ ಕೂಡ ಆತ್ಮಹತ್ಯೆ ದಾರಿ ತುಳಿದಿದ್ದಾನೆ. ದುರಂತ ಮದುವೆಯ ಕತೆ ಇಲ್ಲಿದೆ ನೋಡಿ.
ಆಕ್ರೋಶ ಭುಗಿಲೆದ್ದಿತ್ತು. ಪಾಪಿಗಳಿಗೆ ಶಿಕ್ಷೆ ಆಗ್ಬೇಕು ಅಂತ ಎಲ್ರೂ ಕೆರಳಿ ನಿಂತಿದ್ರು. ನನ್ನ ಮಗಳ ಸಾವಿಗೆ ಇವರೇ ಕಾರಣ ಅಂತ ಗಂಡನ ಮನೆ ಮುಂದೆ ಇವರೆಲ್ಲ ಹೀಗೆ ಪ್ರತಿಭಟನೆ ಮಾಡ್ತಿದ್ರೆ, ಅತ್ತ ಲಾಡ್ಜ್ನಲ್ಲಿದ್ದ ಪತಿ ಕೂಡ ಸಾವಿನ ಮನೆ ಸೇರಿದ್ದ. Bengaluru ಇನ ಯುವ ಜೋಡಿಯ ಮದುವೆ ಒಂದೇ ತಿಂಗಳಿಗೆ ಮಸಣವಾಗಿದೆ. ಮೊನ್ನೆ ಪತ್ನಿ ಸೂಸೈಡ್, ನಿನ್ನೆ ಪತಿ ಆತ್ಮಹತ್ಯೆ. ಮದುವೆಯಾಗಿ ಒಂದೂವರೆ ತಿಂಗಳಲ್ಲೇ ದಂಪತಿ ದುರಂತ ಅಂತ್ಯ. Bengaluru ಇನ ವಿದ್ಯಾರಣ್ಯಪುರದಲ್ಲಿರೋ ಇದೇ ಮನೆ ಒಂದೂವರೆ ತಿಂಗಳ ಹಿಂದೆ ಲಕಲಕ ಅಂತಿತ್ತು. ಇದೇ ಮನೆಯಲ್ಲಿ ಆಗಿದ್ದ ಮದುವೆ ಈ ಮನೆಯ ಸಂಭ್ರಮ ಹೆಚ್ಚಿಸಿತ್ತು. ಆದ್ರೆ ಇದೇ ಮದುವೆ ಮನೆ ಇಂದು ಮಸಣವಾಗಿದೆ. ಒಂದೂವರೆ ತಿಂಗಳ ಹಿಂದಷ್ಟೇ ಹಸೆಮಣೆಗೇರಿದ್ದ ದಂಪತಿ ಒಂದೇ ದಿನದ ಅಂತರದಲ್ಲಿ ಉಸಿರು ಚೆಲ್ಲಿದ್ದಾರೆ. ಅಷ್ಟಕ್ಕೂ Ramamurthi Nagar ದ ಗಾನವಿಯನ್ನ ವಿದ್ಯಾರಣ್ಯಪುರಂನ ಸೂರಜ್ಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಒಂದೂವರೆ ತಿಂಗಳ ಹಿಂದಷ್ಟೇ ಅದ್ದೂರಿ ಮದುವೆಯಾಗಿತ್ತು. ಬರೋಬ್ಬರಿ ನಲವತ್ತು ಲಕ್ಷ ಹಣ ಖರ್ಚು ಮಾಡಿ ಅರಮನೆ ಮೈದಾನದಲ್ಲಿ ಅದ್ದೂರಿ ಆರತಕ್ಷತೆ ನಡೆದಿತ್ತು. ಆದ್ರೆ ಮದುವೆಯಾದ ದಿನದಿಂದಲೂ ಸೂರಜ್ ಮನೆಯವರು ವರದಕ್ಷಿಣೆ ಕಿರುಕುಳ ಕೊಡ್ತಿದ್ರಂತೆ. ಅಷ್ಟೇ ಅಲ್ಲ, ಗಾನವಿಯನ್ನ ಬಲವಂತವಾಗಿ ತವರಿಗೆ ಕಳಿಸಿದ್ರಂತೆ. ಇದರಿಂದ ನೊಂದಿದ್ದ ಗಾನವಿ ಬುಧವಾರ ರಾತ್ರಿ ತವರು ಮನೆಯಲ್ಲೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ಲು. ಚಿಕಿತ್ಸೆ ಫಲಿಸದೆ ಶುಕ್ರವಾರ ಸಾವಿನ ಮನೆ ಸೇರಿದ್ಲು. ಮಹಾರಾಷ್ಟ್ರದ ಹೋಟೆಲ್ ರೂಮ್ನಲ್ಲೇ ಸೂಸೈಡ್. ಪತ್ನಿ ಗಾನವಿ ಆತ್ಮಹತ್ಯೆ ವಿಚಾರ ತಿಳಿತಿದ್ದಂತೆ ಪತಿ ಸೂರಜ್ ಮತ್ತು ಆತನ ತಾಯಿ, ಸಹೋದರ ನಾಪತ್ತೆಯಾಗಿದ್ರು. ಮಹಾರಾಷ್ಟ್ರದ ನಾಗಪುರದಲ್ಲಿ ಹೋಟೆಲ್ ರೂಮ್ ಮಾಡಿಕೊಂಡು ಬಚ್ಚಿಟ್ಕೊಂಡಿದ್ರು. ಆದ್ರೆ ಗಾನವಿ ಸಾವಿನಿಂದ ಭಯಗೊಂಡಿದ್ದ ಸೂರಜ್ ಮತ್ತು ಆತನ ತಾಯಿ ರೂಮ್ನಲ್ಲೇ ನಿನ್ನೆ ರಾತ್ರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸೂರಜ್ ಸಾವನ್ನಪ್ಪಿದ್ರೆ ತಾಯಿ ಜಯಂತಿ ಆಸ್ಪತ್ರೆ ಸೇರಿದ್ದಾರೆ.
ऐसे रॉयल विला जो होटल इंजीनियरिंग के पिछले साइड में है वर्धा रोड पर, वहाँ रहने आए थे कल ही, और भाई ने बंद खोली में सुसाइड अटेम्प्ट किया है और वो उसकी डेथ हो गई। माँ ने भी प्रयास किया था लेकिन उस स्थिति में क्योंकि उसको बचा लिया गया था। उनका कारण कहना यह था कि भाई की शादी डेढ़ महीने पहले हुई थी और उसकी पत्नी ने कुछ दिन बाद तुरंत सुसाइड करके इनके खिलाफ उनके घर वालों ने तकरार दाखिल की है और वो जांच के लिए दबाव डाल रहे थे या इन पर धमकी वगैरह दे रहे थे, तो उसकी वजह से ये यहाँ आकर रह गए और डर के मारे उन्होंने आत्महत्या कर ली होगी, ऐसा भाई का कहना है।
ಇನ್ನು ಅಳಿಯನ ಈ ದುಡುಕಿನ ನಿರ್ಧಾರದ ಬಗ್ಗೆ ಮಾತನಾಡಿದ ಗಾನವಿ ತಾಯಿ, ದನದಾಹಿ ತಾಯಿಯಿಂದ ಮಕ್ಕಳಿಗೆ ಶಿಕ್ಷೆಯಾಗಿದೆ ಅಂತ ಕಿಡಿಕಾರಿದ್ರು.
ಈಗ ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂದರೆ ನಾವು ಅವ್ರಿಗೆ ಆ ಥರ ಶಿಕ್ಷೆ ಆಗಬೇಕು ಅಂತ ನಾವೇನು ಅಂದ್ಕೊಂಡೇ ಇರಲಿಲ್ಲ. ಅವರಮ್ಮ ಧನ ಪಿಶಾಚಿ, ಧನ ವ್ಯಾಮೋಹ ಮೋಹಕ್ಕೆ ಮಕ್ಕಳನ್ನಿಬ್ಬರು ಅಮಾಯಕರನ್ನ ಬಲಿ ತಗೊಂಡ್ಲು, ಇಬ್ಬರನ್ನೂ ತಗೊಂಡ್ಬಿಟ್ಲು. ಆದರೆ ಅವ್ರ ಅಮ್ಮ ಬದುಕ್ಬೇಕು ಸರ್. ನನ್ನ ನೋವು ದೇವ್ರ ಹತ್ರ ಮುಟ್ಬಿಟ್ಟೆ ಈ ಕೆಲಸ ಮಾಡಿದ್ದೆ. ಅವರಮ್ಮ ನಂತರ ಮಗನ ಕಳ್ಕೊಂಡು ನೋವು ಅನುಭವಿಸ್ಬೇಕು.
ಅಷ್ಟಕ್ಕೂ ಮದುವೆ ಬಳಿಕ ಹನಿಮೂನ್ಗೆ ಅಂತ ದಂಪತಿ ಶ್ರೀಲಂಕಾಗೆ ಹೋಗಿದ್ರು. ಅಲ್ಲೇ ಗಲಾಟೆಯಾಗಿ ಅರ್ಧದಲ್ಲೇ ವಾಪಸ್ಸಾಗಿದ್ರು. ಸೂರಜ್ ನನ್ನ ಜೊತೆ ಬೆರೀತಿಲ್ಲ ಅಂತ ಗಾನವಿ ಆರೋಪಿಸಿದ್ರು. ಈ ಬಗ್ಗೆಯೂ ಗಾನವಿ ತಾಯಿ ಪ್ರತಿಕ್ರಿಯಿಸಿದ್ದಾರೆ. ಐವಿಎಫ್ನಿಂದ ಮಗು ಮಾಡಿಕೊಳ್ಳೋಣ ಅಂತ ಮಗಳ ಬಳಿ ಹೇಳಿದ್ದಾನೆಂದು ತಾಯಿ ಆರೋಪಿಸಿದ್ದಾರೆ.
ಮಮ್ಮಿ ಏನೋ ಬಿಡು, ಅವ್ನು ಗಂಡಸೋ ಏನೋ ನಾ ಏನೇನೋ ಹೇಳ್ತಾನೆ, ನಂಗೆ ಆಪ್ರೇಷನ್ ಆಗಿದೆ, ನನ್ಗೆ ಆಗಲ್ಲ, I V ಎಫಿಂದ ಮಗು ಮಾಡ್ಕೊಳ್ಳೋಣ ಬೇಕಾ, ನಮ್ಮದೆಲ್ಲ ಆಸ್ತಿ ವರದಕ್ಷಿಣೆ ಸಿಗಬೇಕಾಗಿತ್ತಲ್ಲ ಅದೆಲ್ಲ ಬರಲಿ, ಮಗುನ ಮಾಡ್ಕೊಳೋಣ ಆಯ್ತು. ಅದಕ್ಕೂ ಒಪ್ಕೊಂಡ್ಲಂತೆ. ಆಯಿತು, ನನಗೆ ಮಾ ಸ ಇದು ಮಾಡೋಕ್ಕೂ ವೈವಾಹಿಕ ಜೀವನ ಬೇಡ, ನಾನು ಅಟ್ಲೀಸ್ಟ್ ಪ್ರೀತಿ ಕೊಡ್ರಿ ಸಾಕು. ಅವರಮ್ಮ ಪಕ್ಕದಲ್ಲಿ ಕುತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ವಂತೆ ಸರ್.
ಗಾನವಿ ಸಾವಿನ ಬಳಿಕ ಕೇಸ್ ದಾಖಲಿಸಿಕೊಂಡಿದ್ದ Ramamurthi Nagar ದ ಪೊಲೀಸರು ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ತನಿಖೆ ಆರಂಭಿಸಿದ್ರು. ಹೀಗಿರುವಾಗಲೇ ಒಬ್ಬರ ಹಿಂದೆ ಒಬ್ಬರಂತೆ ದಂಪತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತಿಂಗಳ ಹಿಂದೆ ಸಂಭ್ರಮ ಇದ್ದ ಎರಡೂ ಮನೆಗಳಲ್ಲಿ ಇಂದು ಸ್ಮಶಾನ ಮೌನ ಆವರಿಸಿದೆ. Pradeep Chikkati, T V nine, Bengaluru.